ನಮಸ್ತೆ ವೀಕ್ಷಕರೇ, ಎ ಆರ್ ಪ್ರಾಪರ್ಟೀಸ್ಗೆ ಸ್ವಾಗತ. ನಮ್ಮ ಇಂದಿನ ವಿಡಿಯೋ ಕಾಳವಾರ ಗ್ರಾಮದಲ್ಲಿ ಅಸೋಡು, ಶ್ರೀ ಅಸೋಡು ನಂದಿಕೇಶ್ವರ ದೇವಸ್ಥಾನ ತುಂಬ ಹತ್ರ ಆಗ್ತದೆ. ನಮ್ಮ ಈ ಜಾಗಕ್ಕೆ ಎರಡು ಮೂರು ಕಡೆಯಿಂದ ಸಂಪರ್ಕ ರಸ್ತೆ ಇರ್ತದೆ. ನೋಡಿ, ಈ ಮುಖಮಂಟಪದಿಂದ ಹೋಗುದಂತೇಳಿ ಆದರೆ ಒಂದು ಕಿಲೋಮೀಟರ್ ಆಗ್ತದೆ. ಮತ್ತು ಹಾಗೆ ಮುಂದೆ ಬಂದು ಇನ್ನೊಂದು ರಸ್ತೆ ತೋರಿಸ್ತಾ ಇದ್ದೇವೆ. ಇದು ಕುಮಾರ ಮಾಲಿಂಗೇಶ್ವರ ರಸ್ತೆ ಅಂತ ಕೂಡ ಹೇಳ್ತಾರೆ, ದೇವಸ್ಥಾನಕ್ಕೆ ಹೋಗುವ ರಸ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿಂದ ಕೂಡ ಕನೆಕ್ಟ್ ಆಗ್ತದೆ, ಇಲ್ಲಿಂದಲೂ ಸಹ ಒಂದು ಕಿಲೋಮೀಟರ್ ಆಗ್ತದೆ. ಬನ್ನಿ, ಈ ಕಡೆಯಿಂದ ನಾವೀಗ ಸೀದಾ ಆ ಸೈಟ್ನ ಭಾಗಕ್ಕೆ ಹೋಗುವ. ಮತ್ತೆ ಇನ್ನೊಂದು ಕಡೆಯಿಂದ ದಬ್ಬೆಕಟ್ಟೆಯಿಂದ ಕೂಡ ಬರ್ಲಿಕ್ಕೆ ಕೂಡ ಆಗ್ತದೆ. ಒಟ್ಟಿಗೆ ಟೋಟಲ್ ಅಲ್ಲಿ ಮೂರು ಕಡೆಯಿಂದ ಈ ರಸ್ತೆ ಆ ಜಾಗಕ್ಕೆ ಸಂಪರ್ಕ ಆಗ್ತದೆ. ಎಲ್ಲ ಕಾಂಕ್ರೀಟ್ ರಸ್ತೆ ಮತ್ತು ಡಾಮರೀಕರಣ ರಸ್ತೆ ಕೂಡ ಆಗಿರ್ತದೆ. ಇದು ಎಲ್ ಶೇಪ್ ಆಕಾರದಲ್ಲಿ ಇರುವಂತ ಜಾಗ. ಟೋಟಲ್ ತೊಂಬತ್ತೆರಡು ಸೆನ್ಸ್ ಬರ್ತದೆ. ಅದರಲ್ಲಿ ಒಂದು ಇಪ್ಪತ್ತು ಸೆನ್ಸ್ ಕುಮ್ಕಿ ಇದೆ ಅಂತ ಹೇಳಿದ್ದಾರೆ. ಈ ಜಾಗವು ಎಲ್ ಶೇಪ್ ಆಕಾರದಲ್ಲಿ ಬರ್ತದೆ. ಎರಡು ರೋಡ್ ಕನೆಕ್ಟ್ ಆಗ್ತದೆ ಇದಕ್ಕೆ. ಎರಡು ರೋಡ್ ಹೊಂದಿಕೊಂಡಂತೆ ಇರುವಂತ ಜಾಗ ಆಗಿರ್ತದೆ. ನೋಡಿ, ನಾವೇನೀಗ ಕಾಣಿಸ್ತೇವೆ ಇಲ್ಲಿ ವಿಡಿಯೋದಲ್ಲಿ, ಈ ರಸ್ತೆ ಕೂಡ ಹೌದು, ಮತ್ತೆ ಈ ಕಡೆ ಕೂಡ ರಸ್ತೆ ಕೂಡ ಹೌದು. ಮಧ್ಯೆ ಇದರಲ್ಲಿ ಏನು ಕಾಣ್ತಾ ಉಂಟು ಎಲ್ ಶೇಪ್ ನಲ್ಲಿ, ಇದಿಷ್ಟು ಕೂಡ ಜಾಗ ಆಗ್ತದೆ. ಟೋಟಲ್ ತೊಂಬತ್ತೆರಡು ಸೆನ್ಸ್ ಜಾಗ, ಇಪ್ಪತ್ತು ಸೆನ್ಸ್ ಕುಮ್ಕಿ ಬರ್ತದೆ. ಇದು ಕೂಡ ಉತ್ತರಾಭಿಮುಖವಾಗಿ ಜಾಗ ಇದೆ. ವೀಕ್ಷಕರೇ, ಈ ಜಾಗವು ಎರಡು ಸೈಡ್ ರೋಡ್ ಹೊಂದಿಕೊಂಡಿರುವುದರಿಂದ ಸಣ್ಣ ಸಣ್ಣ ಸೈಟ್ಗಳನ್ನಾಗಿ ಮಾಡಿ ಮಾರ್ಲಿಕ್ಕೂ ಕೂಡ ಆಗ್ತದೆ. ಮತ್ತೆ ಎಲ್ಲ ಸೈಟ್ಗಳಿಗೂ ಕೂಡ ನಾರ್ತ್ ಫೇಸಿಂಗ್ ಸಿಗ್ತದೆ, ಉತ್ತರಾಭಿಮುಖ ಮಾಡಲಿಕ್ಕೆ ಆಗ್ತದೆ. ಇದು ಒಂದು ಅಡ್ವಾಂಟೇಜು. ಇನ್ನೊಂದು ಏನಂದ್ರೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮಾಡುವ ಪ್ಲಾನ್ ಇದ್ರೆ ಅದು ಕೂಡ ಮಾಡಬಹುದು. ರೋಡ್ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತ ಲೊಕೇಶನ್ ತುಂಬಾ ಚೆನ್ನಾಗಿದೆ. ತುಂಬಾ ಮನೆಗಳು ಈಗಾಗಲೇ ಆಗಿವೆ. ಒಂದೆರಡು ಲೇಔಟ್ ಕೂಡ ಮಾಡಿ ಸೈಟ್ಗಳು ಮಾರಾಟ ಕೂಡ ಆಗಿವೆ. ವೀಕ್ಷಕರು, ಇದು ಪಟ್ಟ ಲ್ಯಾಂಡ್ ಆಗಿರ್ತದೆ. ಇನ್ವೆಸ್ಟ್ಮೆಂಟ್ ಪರ್ಪಸ್ ಕೂಡ ಮಾಡ್ಬೋದು. ವೀಕ್ಷಕರೇ, ಈ ಜಾಗದಲ್ಲಿ ನೀರಿನ ಆಶ್ರಯ ಕೂಡ ತುಂಬಾ ಚೆನ್ನಾಗಿದೆ. ಇನ್ವೆಸ್ಟ್ ಮಾಡಿಕೊಂಡು ಮನೆ ಅಥವಾ ತೋಟ ಮಾಡ್ಕೊಂಡು ಇರ್ತೀವಿ ಅಂತ ಹೇಳೋದಾದ್ರೂ ಸಮೇತ ಏನು ತೊಂದರೆ ಇಲ್ಲ.
ವೀಕ್ಷಕರೇ, ಯಾರಿಗೆ ಈ ಜಾಗದ ಮೇಲೆ ಇಂಟ್ರೆಸ್ಟ್ ಉಂಟು, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ವಿಚಾರಣೆ ಮಾಡ್ಕೊಳ್ಬೋದು. ರೇಟ್ ತುಂಬ ಕಡಿಮೆ ಇದೆ. ಅದರ ಡೀಟೇಲ್ಸ್ ಕೂಡ ಮತ್ತೆ ನಾವು ನಿಮಗೆ ತಿಳಿಸಿಕೊಡ್ತೇವೆ. ಇದೇ ರೀತಿಯ ಪ್ರಾಪರ್ಟೀಸ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಜೈ ಶ್ರೀರಾಮ್.